ರೈತನ ಬೆಳೆ ನಾಶ ಮಾಡಿದ ದುಷ್ಕರ್ಮಿಗಳು ರಾತ್ರೋರಾತ್ರಿ ಲಕ್ಷಾಂತರ ರೂಪಾಯಿ ಕೊತ್ತಂಬರಿ ಬೆಳೆ ನಾಶ. ದುಷ್ಕರ್ಮಿಗಳಿಂದ ಕೊಳೆನಾಶಕ ಔಷಧಿ ಸಿಂಪಡಿಸಿ ಬೆಳೆಯನ್ನು ನಾಶ ಮಾಡಿದ್ದಾರೆ. ಹೌದು, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ರೈತ ಬಾಳಪ್ಪ ಗೊಂದಳಿ ಎಂಬುವರಿಗೆ ಸೇರಿದ ತೋಟ. ಸುಮಾರು 1 ಎಕರೆ 20 ಗುಂಟೆ ಜಮೀನಿನಲ್ಲಿ ಬೆಳೆದಿದ್ದ ಕೊತ್ತಂಬರಿ ಬೆಳೆ. 70,000 ರೂಪಾಯಿ ಸಾಲ ಮಾಡಿ ಕೊತ್ತಂಬರಿ ಬೆಳೆ ಬೆಳೆದಿದ್ದ ರೈತ ಬಾಳಪ್ಪ 3 ಲಕ್ಷ ರೂಪಾಯಿಗೆ ಕೊತ್ತಂಬರಿ ಬೆಳೆಯನ್ನು ಖರೀದಿಸುತ್ತೇನೆಂದು ವ್ಯಾಪಾರಸ್ಥರಿಗೆ ಆಲ್ರೆಡಿ ಮಾತು ಕೊಟ್ಟಿದ್ದರು. ಇನ್ನೇನು ವ್ಯಾಪಾರಸ್ಥರು ಬಂದು ಕೊತ್ತಂಬರಿ ತೆಗೆದುಕೊಂಡು ಹೋಗಬೇಕು ಎನ್ನುವಷ್ಟರಲ್ಲಿ ದುಷ್ಕರ್ಮಿಗಳು ಈ ಕೃತ್ಯವನ್ನು ಎಸಗಿದ್ದಾರೆ.
20 ಗುಂಟೆ ಪ್ಲಾಟ್ ರೀ. ಟೋಟಲ್ ಒಂದು 75 ಕಿಲೋ ಬೀಜ ಕೊತ್ತಂಬರಿ ಹಾಕಿದ್ದೀವಿ ರೀ. ಮತ್ತು ಎಲ್ಲ ಟ್ಯಾಕ್ಟರ್ ತೆಗದ್ರಿ ಕೊತ್ತಂಬರಿ ಇದೆಲ್ಲ ಟೋಟಲ್ ಕೂಡಿ ಸರ ಒಂದು 75,000 ರೂಪಾಯಿ ಖರ್ಚು ಬಂದೈತೆ ರೀ. ಮತ್ತು ಅದು ಕೊತ್ತಂಬರಿ ಭಾಳ ಚಂದ ಬಂದೈತೆ ರೀ. ಮತ್ತು ಎಲ್ಲ ಮಂದಿ ಜನ ಜನ ಸಾಗರದಿಂದ ಎಲ್ಲರೂ ನೋಡಿ ನೋಡಿ ಹೊಂಟ್ರಿ. ಕೊತ್ತಂಬರಿ ಭಾಳ ಚಂದ ಬೆಳೆದೈತಿ, ಭಾಳ ರೇಟ್ ಆಕೈತೆ ಅಂತಂದ್ರಿ. 3 ಲಕ್ಷ ತನಕ ರೀ ಕಿಮ್ಮತ್ತು ಮಾಡಿದ್ರಿ ರೀ. ಮತ್ತು ಅದು ಸೋಮವಾರ ಮಂಗಳವಾರ ಕೀಳವ್ರು ಇದ್ರು ರೀ. ಈ ನಮೂನಿ ಇದು 21ನೇ ತಾರೀಕು ನಮ್ಮ ಮಧ್ಯಾಹ್ನ 1 ಗಂಟೆಗೆ ಗೊತ್ತಾತ್ರಿ ಅದು ರೀ. ಮತ್ತು ರೀ ಶುಕ್ರವಾರ ದಿನ ರೀ 20ನೇ ತಾರೀಕು ರಾತ್ರಿ ಹೊಡೆದಾರ ರೀ, ಬಾರಾದ ಮುಂದೆ ಹೊಡೆದಾರ ಔಷಧಿ ರೀ. ಯಾರ ಮಾಡಿ ಇದು ಸರ್ ಕೊತ್ತಂಬರಿ ಐತ್ರಿ ಸರ್.
ಏನು ಬೆಳೆ ರೀ ಇದು?
ಇದು ಕೊತ್ತಂಬರಿ 20ನೇ ತಾರೀಕು ಬಾರಾದ ಮುಂದೆ ಹೊಡೆದಾರ ರೀ.
ಹ್ಞೂ.
ಇದನ್ನು ಒಣಗೋ ಔಷಧಿನೂ ಹೊಡೆದಾರ ರೀ.
ಹ್ಞೂ.
ಹಿಂಗಾಗಿ ನಾವು ಅಲ್ಲಿ ವಸ್ತಿ ರೀ ಬೇರೆ ಕಡೆ ಐತ್ರಿ, ಇದು ಪ್ಲಾಟ್ ಬೇರೆ ಕಡೆ ಐತ್ರಿ. ಎಲ್ಪಾಡಿ ಬಂಗ್ಲೆಕ್ ಐತ್ರಿ ಇದು. ನಮ್ದು ವಸ್ತಿ ಅಲ್ಲಿ ಬೇರೆ ಕಡೆ ತೋಟ ಐತ್ರಿ, ಅಲ್ಲಿ ವಸ್ತಿ ಮಾಡ್ತೀವಿ ನಾವು. ನಮಗೇನು ಗೊತ್ತಿಲ್ಲ, ರಾತ್ರಿ ಮಾಡಿ ಹೋಗ್ಯಾರ, ನಮಗೇನು ಗೊತ್ತೇ ಇಲ್ಲ ರೀ. ಹಿಂಗಾಗಿ ರೀ ಅದು ನಮ್ಗೆ ಯಾರ ಮ್ಯಾಗ ಸಮಸ್ಯೆ ರೀ, ನಮಗೂ ಯಾರು ಹೊಡೆದಾರೋ ಅನ್ನೋ ನಮಗೂ ಗೊತ್ತಿಲ್ಲ ರೀ.
ಯಾರ ಮ್ಯಾಗಾದ್ರ ಸಂಶಯ ಐತೇನ್ರಿ?
ಅದ್ರ ರಾತ್ರಿ ಮಾಡ್ಯಾರ ರೀ, ಹಗಲಿ ಅಂತೂ ಮಾಡಿಲ್ಲ ರೀ, ರಾತ್ರಿ ಮಾಡ್ಯಾರ ಅದನ್ನ ರೀ. ಯಾರು ಮಾಡ್ಯಾರ ನಮಗೂ ಗೊತ್ತಿಲ್ಲ ರೀ.
ಈಗ ಎಷ್ಟು ನುಕ್ಸಾನ್ ಆಗೈತ್ರಿ?
ಇದೊಂದು 3 ಲಕ್ಷ ತನಕ ಬೇಡಿದ್ರು ನೋಡ್ರಿ, 3 ಲಕ್ಷ ರೂಪಾಯಿ ತನಕ ಬೇಡಿದ್ರಿ. ಕಿಮ್ಮತ್ತು ಆಗಿ ನಿಂತಿತ್ರ ಅದ. ಸೋಮವಾರ ಮಂಗಳವಾರ ಕೀಳವ್ರದ್ರಿ, ಅಟ್ರಾಗ ರೀ ಇದನ್ನ ರೀ. ಶುಕ್ರವಾರ ರಾತ್ರಿ ಮಾಡ್ಯಾರ ರೀ. ಮತ್ತು ಅಗದಿ ಕೊತ್ತಂಬರಿ ಉತ್ತಮ ಬೆಳ್ದೈತ್ರಿ, ಅಗದಿ ಚಂದ ಬೆಳ್ದೈತ್ರಿ.
ಈಗ
ರೋಡ್ ಸೈಡ್ ಮಂದಿ ಎಲ್ಲರೂ ಕೇಳಿ ಕೇಳಿ ಹೊಂಟಿದ್ರಿ, ಚಲೋ ಬೆಳ್ದೈತಿ ಅಂತ ಎಲ್ಲರೂ ಮಾತಾಡ್ತಿದ್ರಿ. ಮತ್ತು ನಮ್ಮ ಹೆಸರು ಬಾಳಪ್ಪ ದುಂಡಪ್ಪ ಗೊಂದಳಿ ರೀ, ಎಲ್ಪಾರಟ್ಟಿ ರೀ. ಇದು ಪ್ಲಾಟ 1 ಎಕರೆ 20 ಗುಂಟೆ ರೀ. ತೊಗೊಂಡು ಜಮೀನು ಐತ್ರಿ ಅದ.
Okay sir.
ಇದ್ದೀವಿ ರೀ. ಮತ್ತು ಇದೆಲ್ಲ ನಾಶ ಆಗೈತೆ ರೀ. ಔಷಧ ಹೊಡ್ದಾರ ರೀ ಕೊತ್ತಂಬ್ರಿಗೆ. ಮತ್ತು ನಾವು 70,000 ರೂಪಾಯಿ ನಮ್ಗೆ ಖರ್ಚು ಆಗೈತೆ ರೀ ಇದ್ರದ್ದು. ಕೊತ್ತಂಬ್ರಿ ಭೀ ಹಾಕಿದ್ವಿ ರೀ, ಚಲೋ ಐತೆ ರೀ ಕೊತ್ತಂಬ್ರಿ. ಮತ್ತು ಇದು ಔಷಧ ಹೊಡೆದಾರೋ ಏನು ಯಾರು ಹೊಡೆದಾರೋ ಅನ್ನೋದು ಗೊತ್ತಿಲ್ಲ ರೀ ನಮ್ಗೆ. ಔಷಧ ಒಟ್ಟು ಔಷಧ ಹೊಡೆದಾರ ರೀ ಅವ್ರು.
ಏನಾಗೈತ್ರಿ ಈಗ ಬೆಳಿಗ್ಗೆ?
ಈ ಬೆಳೆ ಎಲ್ಲ ನುಕ್ಸಾನ್ ಆಗೈತೆ ರೀ ನಮ್ದು. ಎಲ್ಲ ಒಣಗಿ ಎಲ್ಲ ಜೋತು ಬಿದ್ದೈತೆ ರೀ ಕೊತ್ತಂಬ್ರಿ ಬೀಜ ಎಲ್ಲ.
ಎಷ್ಟಕ್ಕೆ ಹೋಗ್ತೈತ್ರಿ ಇದು ಮಾರಿದ್ರೆ?
ಮಾರಿದ್ರೆ ಒಂದು 3 ಲಕ್ಷಕ್ಕೆ ಹೋಕೈತೆ ರೀ. 3 ಲಕ್ಷ ಆಗೇ ಐತ್ರಿ ಇದು.
ಯಾರು ಕೇಳಿರೇನು ರೀ?
ಹಾಂ, ಕೇಳಿ ಹೋಗಿರ್ರಿ, ಕೇಳಿ ಹೋಗಿರ್ರಿ ಎಲ್ಲ.
ಹ್ಞೂ.
ಈಗ ಸೋಮವಾರ ಮಂಗಳವಾರ ಕೀಳಾಕ ಬರೋರು ಇದ್ರು ರೀ. ಶನಿವಾರ ದಿನ ನಾವು ಮುಂದೆ ಬಂದು ಮಧ್ಯಾಹ್ನ ಬಂದು ನೋಡಿದ್ವಿ ರೀ ನಾವು.
ಆಗ ನಮಗೆ ಗೊತ್ತು ರೀ.
ನಿಮಗೆ ಎಷ್ಟು ಗಂಟೆಗೆ ಗೊತ್ತಾಗೈತೆ ರೀ?
ನಮ್ಗೆ 1 ಗಂಟೆಗೆ ಗೊತ್ತಾಗೈತೆ ರೀ.
ಅಲ್ಲಿ ನಿಮ್ಗೆ ಯಾರಾದ್ರು ಹೇಳಿದ್ರು ಅಥವಾ ನೀವೇ ಸ್ವತಃ ಬಂದು ನೋಡಿದ್ರಾ?
ನಾವು ಹೊಲಕ್ಕೆ ಬರುವಂಗೆ ಬಂದೀವಿ ರೀ. ನಮ್ಗೆ ಯಾರೂ ಹೇಳೇ ಇಲ್ಲ. ನಾವು ಹೊಲಕ್ಕೆ ಬರುವಂಗೆ ಬಂದು ನಾವು ಬರ್ದು ಹೋಗುದು ಮಾಡತ್ತಿದ್ದೀವಿ ರೀ. ನಾವು ಹೊಲಕ್ಕೆ ಬಂದು ನೋಡಿದಿವಿ ರೀ. ನೋಡ್ತಕ್ಕಂದ್ರೆ ಎಲ್ಲ ಕಳಚಿ ಬಿದ್ದೈತೆ ರೀ. ನಾವು ಹೆಂಗೆ ಮಾಡೋಣ ರೀ ಈಗ? ನಮಗೆ ಈಗ ಇದ್ರದ್ದು ಏನು ನೀವು ಶಿಕ್ಷೆ ಕೊಡೋರು ರೀ? ನಾವೆಲ್ಲ ಬಡವ್ರದ್ದು ರೀ. ನಾವು ಏನು ಮಾಡ್ಬೇಕು ರೀ? ಏನು ಹಣ್ಣು ಮಣ್ಣು ತಿನ್ಬೇಕನ್ರಿ ನಾವು? ಏನು ತಿನ್ನೋಣ್ರಿ ನಾವು? ಹೊಲ್ದಾಗ ಅಲ್ಲಿ ಇಲ್ಲ ಇಲ್ಲಿ ಇಲ್ಲ ಅಂದ್ರೆ ನಾವು ಏನು ತಿನ್ನೋಣ್ರಿ ನಾವು? ಹುಡುಗರ್ನ ಮಕ್ಕಳ ದನ ಕರೆ ನಾವು ಜೋಪಾನ ಹೆಂಗೆ ಮಾಡೋಣ ಹೇಳ್ರಿ ನೀವು?
ಐತೇನು ರೀ?
ಎಲ್ಲ ಇದ ಹೊಲದ ಮೇಲೆ ಐತ್ರಿ ನಮ್ದು. ಎಲ್ಲ ಇದ ಹೊಲದ ಮೇಲೆ ಐತ್ರಿ. ನಾವು ಈಗ ಏನು ಮಾಡ್ಬೇಕು ಹೇಳ್ರಿ ನೀವು? 3 ಲಕ್ಷ ರೂಪಾಯಿ ಅಂದ್ರೆ ನಾವು ಏನು ತಿನ್ನೋದ್ರಿ ಈಗ ನಾವು? ಎಲ್ಲ ಹುಡುಗರು ಆ ಕಡೆ ಈ ಕಡೆ ಹುಡುಗರ್ದವ್ರನ್ನ, ಹುಡುಗರು ಸಣ್ಣದವ್ರು ನಮ್ಮ. ನಾವು ಏನು ತಿನ್ನೋದ್ರಿ ಈಗ?
ಸ್ಟೇಷನ್ ಕಂಪ್ಲೇಂಟ್ ಅದ ಮಾಡೀರಿ?
ಸ್ಟೇಷನ್ ಕಂಪ್ಲೀಟ್ ಮಾಡ್ಯಾರ್ರಿ.
ತಮ್ಮ ಹೆಸರು?
ನನ್ನ ಹೆಸ್ರು.